Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿವಸದಿಂದ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ, so sorry for that. So ಇವತ್ತು ನನ್ನದೇ ಒಂದು ಎಕ್ಸ್ಪೀರಿಯನ್ಸು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ ಅಬೌಟ್ ಪ್ರೆಗ್ನೆನ್ಸಿನೇ. ಸೊ ಬನ್ನಿ, let's start the video. Friends, maybe ಎಲ್ಲರಿಗೂ ಗೊತ್ತಿರಲ್ಲ, ನನಗೆ 5 ಇಯರ್ಸ್ನ ಒಬ್ಬಳು ಮಗಳಿದ್ದಾಳೆ. So we are trying for second pregnancy also since year, but ಆಗಿಲ್ಲ. ಸೊ ನಾನು ಗೈನಕಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ ಟ್ರೀಟ್ಮೆಂಟ್ ಕೂಡ ತೊಗೊಳ್ತಾ ಇದ್ದೀನಿ. ಅದ್ರ ಜೊತೆ ನಾನು ಕೂಡ ಒಂದು ovulation ಟ್ರ್ಯಾಕ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಹೇಗೆ ನಾನು ಟ್ರ್ಯಾಕಿಂಗ್ ಮಾಡ್ತಿದ್ದೀನಿ ಅಂತ ತಿಳಿಸ್ಕೊಡ್ತೀನಿ ಇವತ್ತು. ಸೊ ನಾನು 3 ಮಂತ್ಸಿಂದ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದೀನಿ. ಏನಂದರೆ ನನಗೆ ಪೀರಿಯಡ್ಸ್ ಕೂಡ ಸರಿಯಾಗಿ ಬರ್ತಿರಲಿಲ್ಲ because of PCOD. ನಾನು ಫಸ್ಟು ಅವರು ಟ್ರೀಟ್ಮೆಂಟ್ ನನಗೆ ಕೊಟ್ಟಿದ್ದೆ ನನಗೆ ಪೀರಿಯಡ್ಸ್ ಬರಲಿಕ್ಕೆ. ಸೊ ಪೀರಿಯಡ್ಸ್ ಬಂದ 3 ಡೇಸ್ಗೆ ಬನ್ನಿ ಅಂತ ಅವರು ಹೇಳಿದರು. ಸೊ ಹೋದೆ, ಕೆಲವು ಟ್ಯಾಬ್ಲೆಟ್ ಕೊಟ್ಟರು. ಸೊ ಅದರ ನೇಮ್ ಇಲ್ಲಿ ನಾನು ಹೇಳೋದಿಲ್ಲ. So next 14th day or 18th day, ಅಂದರೆ ಪೀರಿಯಡ್ಸ್ ಆದ 14th day or 18th day try ಮಾಡಿ ಅಂತ ಹೇಳಿದ್ರು. ಬಟ್ ಎಗೈನ್ ನನಗೆ ಪೀರಿಯಡ್ಸ್ ಆಯಿತು. ಸೊ ಆಗ ಮತ್ತೆ ಪೀರಿಯಡ್ಸ್ ಆದ 3 ಡೇಸ್ಗೆ ಹೋದೆ. ಆಗ ಎಗೈನ್ ಟ್ಯಾಬ್ಲೆಟ್ಸ್ ಆ್ಯಂಡ್ ಸ್ಕ್ಯಾನಿಂಗು, ಕೆಲವು ಥೈರಾಯ್ಡ್ ಟೆಸ್ಟು ಮತ್ತು ಬ್ಲಡ್ ಕೌಂಟ್ ಟೆಸ್ಟ್ ನನಗೆ ಹೇಳಿದರು. ಆ ಟೆಸ್ಟ್ಗಳು ನನಗೆ ಪೀರಿಯಡ್ಸ್ ಆಗಿ 10 ಡೇಸ್ಗೆ ಹೇಳಿದರು. ಸ್ಕ್ಯಾನಿಂಗ್ ಯಾಕೆ ಅಂದರೆ ಫಾಲಿಕಲ್ಸ್ ಡೆವಲಪ್ ಆಗ್ತಿದೆಯಾ ಇಲ್ವಾ ಅಂತ ಹೇಳಿ ನೋಡಲಿಕ್ಕೆ. ಬಟ್ ನಾನು ಹೋಗಿ 10th day scan ಮತ್ತು ಬ್ಲಡ್ ಟೆಸ್ಟ್ ಮಾಡಿಸ್ದೆ. ಇದಕ್ಕೆ ಅಪ್ರಾಕ್ಸಿಮೇಟ್ಲಿ ನನಗೆ 3000 ಆಯಿತು ಅಂದ್ಕೊಳ್ಳಿ. But bad and good luck ಏನಂದರೆ ಥೈರಾಯ್ಡ್ ಎಲ್ಲ ಏನೂ ಇರಲಿಲ್ಲ, ಬ್ಲಡ್ ಕೌಂಟ್ ಎಲ್ಲ ಕರೆಕ್ಟಾಗಿತ್ತು. ಬಟ್ ಸ್ಕ್ಯಾನ್ ರಿಪೋರ್ಟ್ ಮಾಡಿಸಿದಾಗ ಇನ್ನೂ ನನಗೆ ಎಗ್ ರಿಲೀಸ್ ಆಗಿರಲಿಲ್ಲ. ಸೊ ನನಗೆ 5 ಡೇಸ್ ಬಿಟ್ಟು ಮತ್ತೆ ರಿಪೀಟ್ ಮಾಡಿಸಿ ಅಂತ ಹೇಳಿದ್ರು. ಬಟ್ 5 ಡೇಸ್ ಆದಮೇಲೆ ನಾನು ಸ್ಕ್ಯಾನಿಂಗಿಗೆ ಹೋಗ್ಬೇಕಂತ ಹೇಳಿ ನಾನು ಪ್ರಿಪೇರ್ ಆಗಲಿಲ್ಲ. ಯಾಕಂದರೆ ನಾನೇನು ಮಾಡಿದೆ ಅಂತಂದರೆ, ನನಗೆ ಲಾಸ್ಟ್ ಪೀರಿಯಡ್ 36 ಡೇಸ್ ಸೈಕಲಲ್ಲಿ ಬಂದಿತ್ತು. ಅಂದರೆ 22 to 23 ಡೇಸ್ಗೆ ovulation ಆಗಿತ್ತು. ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತಾಯಿದ್ದೀನಿ ನೋಡಿ. ಸೊ ನಾನು ಇದ್ರ ಪ್ರಕಾರನೇ ಟ್ರ್ಯಾಕ್ ಮಾಡ್ಕೊಂಡಿದ್ದೆ. ಬಟ್ ನಾನು ಈ ಸರಿನೂ ಕೂಡ ನನಗೆ ಆಗೇ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ಈ ಸರಿ ನಾನು ಪೀರಿಯಡ್ 8ಗೆ ಆಗಿದ್ದೆ. ಅದರ ಪ್ರಕಾರ ovulation ಟ್ರ್ಯಾಕ್ ಮಾಡಿಕೊಂಡ್ರೆ ನನಗೆ 29ಗೆ ಆಗುತ್ತೆ. ಸೊ ಸ್ಕ್ಯಾನ್ ಮಾಡಿಸಿದ್ರೆ ಮತ್ತೆ ವೇಸ್ಟ್ ಅಂತ ಹೇಳಿ ಅಂತ ನಾನು ಮಾಡಿಸ್ಲಿಕ್ಕೆ ಹೋಗಲಿಲ್ಲ. ಬಟ್ ನನ್ನ ಗೆಸ್ಸಿಂಗ್ ಆ್ಯಕ್ಚುಲಿ ತಪ್ಪಾಯಿತು. ಸೈಕಲ್ಸ್ ಯಾವಾಗ ಬೇಕಾದರೂ ಚೇಂಜಸ್ ಆಗ್ಬೋದು, ಎಕ್ಸ್ಪೆಷಲಿ ನಮ್ಮ ಥರ ಇರ್ರೆಗ್ಯುಲರ್ ಇರೋರಿಗೆ. ಸೊ ಯಾರು ನಾನು ಮಾಡಿದ್ದನ್ನು ಮಿಸ್ಟೇಕ್ನ ದಯವಿಟ್ಟು ಮಾಡಬೇಡಿ.
ಬಟ್ ನಾನು ಅವರು 23rd scan ಮಾಡಿಸಿ ಅಂತ ಹೇಳಿದರು. ನಾನು 24th scan ಮಾಡಿಸ್ದೆ. ಯಾಕೆ ಮಾಡಿಸ್ದೆ ಅಂತಂದರೆ ನನ್ನ ಬಾಡಿನಲ್ಲಿ ಕೆಲವು ಚೇಂಜಸ್ ಅನ್ನಿಸ್ತಿತ್ತು. ನಾನು ಈ ಹಿಂದೆ ವೀಡಿಯೋ ಮಾಡಿದ್ದೀನಿ ovulation ಟೈಮಲ್ಲಿ ಏನೆಲ್ಲ ಸಿಂಟಮ್ಸ್ ಆಗ್ಬೋದು ಅಂತ. ಸೊ ಅದೇ ಸಿಂಟಮ್ಸ್ನ ನಾನು ಕೂಡ ಅಬ್ಸರ್ವ್ ಮಾಡಿದೆ. ನನಗೆ ತುಂಬಾ ಬ್ಯಾಕ್ ಪೈನು, ಅಬ್ಡಮನ್ ಪೈನ್ ಇತ್ತು. ಸೊ ಡೌಟ್ ಬಂತು. ಸೊ ಡೌಟ್ ಬಂದಮೇಲೆ ನಾನು 23rd ನೈಟೇ ovulation ಕಿಟ್ಟಲ್ಲಿ ಚೆಕ್ ಮಾಡಿದೆ. ಸೊ ಅದು ಪಾಸಿಟಿವ್ ತೋರಿಸ್ತು. ಸೊ ಓಕೆ ಅಂಥೇಳಿ ನಾನು ಮಾರ್ನಿಂಗೇ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ದೆ. ಸೊ ರಿಪೋರ್ಟಲ್ಲಿ ಫಾಲಿಕಲ್ಸ್ ರ್ಯಾಪ್ಚರ್ ಅಂತ ಹೇಳಿ ಬಂತು. ಸೊ ನಾನು ನೋಡಿ, ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಸೊ ಏನಿದು ಫಾಲಿಕಲ್ಸ್ ರ್ಯಾಪ್ಚರ್ ಅಂತ ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕ್ಲಿಯರಾಗಿ ಡೀಟೇಲಾಗಿ ಹೇಳ್ತೀನಿ. ಇಲ್ಲೇ ಹೇಳಿದ್ರೆ ತುಂಬ ವೀಡಿಯೋ ಲೆಂತ್ ಆಗುತ್ತೆ. ಫಾಲಿಕಲ್ಸ್ ರ್ಯಾಪ್ಚರ್ ಅಂತ ಇದೆ ಅಂದರೆ ಎಗ್ ಪ್ರೊಡ್ಯೂಸ್ ಆಗಿ ಮೆಚೂರ್ ಆಗಿ ಅದು ರ್ಯಾಪ್ಚರ್ ಆಗಿದೆ, ಅಂದರೆ ovulation ಆಗಿದೆ. ಸೊ ಆ ಎಗ್ ಫರ್ಟಿಲೈಸ್ ಆಗಲಿಕ್ಕೆ ವೆಯ್ಟಿಂಗಲ್ಲಿ ಇದೆ ಅಂತೇಳಿ. ಸೊ ನಾನು ಆವತ್ತೇ ಡಾಕ್ಟ್ರಿಗೆ ರಿಪೋರ್ಟ್ ಕೂಡ ಕಳಿಸ್ದೆ. ಡಾಕ್ಟ್ರ್ ಹೇಳಿದರು ನೀವು ಇವತ್ತು ಟ್ರೈ ಮಾಡಿ ಅಂತ, ಮತ್ತು 21 ಡೇಸು ಪ್ರೊಜೆಸ್ಟ್ರಾನ್ ಟ್ಯಾಬ್ಲೆಟ್ಸ್ ತೊಗೊಳ್ಳಿ ಅಂತೇಳಿ. ಸೊ ನಾನು ನೆಕ್ಸ್ಟ್ 3 ಡೇಸ್ ಕೂಡ ನಾನು ovulation ಕಿಟ್ಟಲ್ಲಿ ಚೆಕ್ ಮಾಡಿದೆ. 3 ಡೇಸೂ ನನಗೆ ಪಾಸಿಟಿವ್ ಬಂತು. ಬಟ್ ಪೀಕಲ್ಲಿ ಇದ್ದಿದ್ದು 24th. So ನಾನು ovulation ಚೆಕ್ ಮಾಡಲಿಕ್ಕೆ ಯೂಸ್ ಮಾಡಿದ ಕಿಟ್ ಇದೇನೆ. ನೀವು ನಿಮ್ಮ ಪೀರಿಯಡ್ಸ್ ಆದ 11th ಡೇಯಿಂದ 18thವರೆಗೂ ಚೆಕ್ ಮಾಡಿದ್ರೆ ನಿಮಗೆ ovulation ಗೊತ್ತಾಗುತ್ತೆ. ಸೊ ಪೀಕ್ ಇದ್ದಾಗ ಟೆಸ್ಟಿಂಗ್ ಲೈನ್ ಕೂಡ ಡಾರ್ಕಾಗಿರುತ್ತೆ. ನಿಮಗೆ ಸಿ ಲೈನು ಮತ್ತು ಟಿ ಲೈನ್ ಏನಿರುತ್ತೆ, ಸೊ ಅದು ಕೂಡ ಡಾರ್ಕಾಗಿ ಬರುತ್ತೆ. ಸೊ ಅದರ ಅರ್ಥ ಏನಂತಂದರೆ ನೀವು ಗಂಡ ಹೆಂಡತಿ ಇಂಟರ್ಕೋರ್ಸ್ ಮಾಡಿಕೊಂಡ್ರೆ ನಿಮಗೆ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂಥೇಳಿ. ಸೊ ಇಲ್ಲಿ ನೋಡಿ, ನಾನು ಚೆಕ್ ಮಾಡಿದ ovulation ಸ್ಟ್ರಿಪ್ಸ್ನ ಹಾಕ್ತಾಯಿದ್ದೀನಿ. ನಾನು ಯಾವ ರೀತಿ ಚೆಕ್ ಮಾಡ್ಕೊಂಡಿದ್ದೀನಿ, 3 ಡೇಸ್ ಯಾವ ರೀತಿ ಚೆಕ್ ಮಾಡಿದ್ದೀನಿ, ಸೊ ನಿಮ್ಗೆ ಗೊತ್ತಾಗುತ್ತೆ. ಸೊ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ovulation ಹೇಗೆ ಟ್ರ್ಯಾಕ್ ಮಾಡಬೇಕು ಅಂತೇಳಿ. ಇದು ಯಾಕೆ ಇಂಪಾರ್ಟೆಂಟ್ ಅಂತಂದರೆ ಒಂದು ಮಗುನ ಮಾಡ್ಕೊಳ್ಬೇಕು ಅಂತಂದರೆ ಈ ಒಂದು ovulation ಟೈಮ್ ಏನಿರುತ್ತೆ ಅದು ತುಂಬಾ ಇಂಪಾರ್ಟೆಂಟ್.
ಯಾರಿಗೆಲ್ಲ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದೆಯೋ, ಸೊ ಅವರು ovulation ನ ಟ್ರ್ಯಾಕ್ ಮಾಡಿಕೊಂಡ್ರೆ ನಿಮಗೆ ಪಾಸಿಟಿವ್ ರಿಸಲ್ಟ್ಸ್ ಖಂಡಿತ ಬರುತ್ತೆ. ಯಾಕಂದರೆ ಅದಕ್ಕೆ ಒಂದು ಮಗು ಮಾಡ್ಕೊಳ್ಳೋದಕ್ಕೆ ಅಂತ ಒಂದು ಟೈಮ್ ಇರುತ್ತೆ. ಸೊ ಆ ಟೈಮಲ್ಲೇ ನೀವು ಪ್ರಯತ್ನ ಪಟ್ಟರೆ ಖಂಡಿತ ಆಗುತ್ತೆ. ಸೊ ನಿಮಗೆ ಈ ಒಂದು ಟಾಪಿಕ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you.